ಹಾಯ್ ಹಲೋ ಫ್ರೆಂಡ್ಸ್, ಹೊಸದಾದ ಒಂದು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀವಿ. ಅದೇ Sameer Vlogs Tattur ಅಂತ. ನಮ್ಮ ಬ್ಲಾಗಿಗೆ ಸಪೋರ್ಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ನೋಡಿ, ತಿರುಗಿಸಿದೆ ರೊಟ್ಟಿ ಈ ಥರ ಇದೆ ನೋಡಿ. ಬೇಕಾದರೆ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಈಗ ಹಂಚಿನ ಮೇಲೆ ಒಂದು ಹಾಕಿದ್ದೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಏನೋ ಸ್ವಲ್ಪ ಉಬ್ಬದ್ರಲ್ಲಿ ಅಷ್ಟೇ ಸ್ವಲ್ಪ ಇದಾಗುತ್ತೆ ಅಷ್ಟೇ, ಚೆನ್ನಾಗಿ ಬರುತ್ತೆ ಅಂದರೆ. ನೋಡಿ ಒಂದು ರೊಟ್ಟಿ ಆಯಿತು. ಈಗ ಇನ್ನೊಂದು ರೊಟ್ಟಿ ಹಾಕ್ಕೊಂಡೈತೀನಿ. ಒಬ್ಬರು ತಿರ್ಸೋರು ಇದ್ಬಿಟ್ರೆ ಇನ್ನೊಬ್ಬರು ರೊಟ್ಟಿ ಬೇಗ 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 ಕಾಸ್ಬೋದು. ಒಂದು 10 ನಿಮಿಷದಲ್ಲಿ ಒಂದು ಇಲ್ಲಾಂದರೂ ಸುಮಾರು ಒಂದು 10-20 ರೊಟ್ಟಿ ಮಾಡ್ಬೋದು ನೋಡಿ. ಈ ಕಲಿಯೋರಿಗಂತೂ ತುಂಬ ಚೆನ್ನಾಗಿ ರೊಟ್ಟಿ ಮಾಡೋಕ್ಕೆ ಬರಲ್ಲ, ರೊಟ್ಟಿ ಮಾಡಬೇಕು ಅನ್ನೋರೆಲ್ಲ ಈ ಮಿಷನ್ ಒಂದು ತಗೊಂಡ್ರೆ ಸಾಕು ನೋಡಿ, ಎಷ್ಟು ಬೇಕಾದಷ್ಟು ರೊಟ್ಟಿ ಮಾಡ್ಕೊಂಡು ತಿನ್ಬೋದು.
ಈ ರೊಟ್ಟಿ ಮಿಷನು ಸುಮಾರು ನಾವು ತಗೊಂಡು ಒಂದಿಲ್ಲ ಅಂದರೂ 5-6 ವರ್ಷ ಆಯಿತು. 1200 ರೂಪಾಯಿ ಕೊಟ್ಟು ತಗೊಂಡಿದ್ವಿ. ಪರವಾಗಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಮಾಡ್ಲಿಕ್ಕೆ ಬರಲಿದ್ದವರಿಗೆ ತುಂಬ ಒಳ್ಳೆ ಮಿಷನ್ ನೋಡ್ರಿ ಇದು.
ನೋಡಿ ಫ್ರೆಂಡ್ಸ್, ರೊಟ್ಟಿಗೆ ಈ ಸಣ್ಣ ಸಿಂಗಡಿ ಅಂತಾರಲ್ಲ, ಸಣ್ಣದಾಗಿರೋದು, ಅದರದ್ದು ಪಲ್ಯ ಮಾಡ್ತೀನಿ. ಪಲ್ಯ ಅಂದರೆ ಚಟ್ನಿ. ಅದಕ್ಕೆ ಇಷ್ಟೇ ಸಾಮಗ್ರಿಗಳು ಸಾಕು. ಒಂದು ಟಮಾಟೆ ಹಣ್ಣು, ಒಂದು ಈರುಳ್ಳಿ, ಒಂದು ಸ್ಪೂನು ಇಲ್ಲ ಅದಕ್ಕೂ ಸ್ವಲ್ಪ ಕಡಿಮೆ ಖಾರ ಪುಡಿ, ಒಂದು ಅರ್ಧ ನಿಂಬೆಹಣ್ಣು, ಇಷ್ಟು ಉಪ್ಪು. ಬನ್ನಿ ಈಗ ಈ ಸಣ್ಣ ಇದು ಸಿಂಗಡಿಯನ್ನು ಎಲ್ಲ ಸ್ವಚ್ಛ ಮಾಡ್ಕೊಳ್ಳೋಣ. ನೋಡಿ, ಈಗ ಈ ಸಿಂಗಡಿಯನ್ನು ಸಣ್ಣ ಸಿಂಗಡಿ ಹುರ್ಕೊಂಡೆ. ಈಗ ಇದನ್ನು ಸ್ವಲ್ಪ ಕಿವುಚಿ ಬಿಡ್ತೀನಿ. ಇಷ್ಟು ಹಾಕ್ಕೊಳ್ಳೋಣ. ಇದನ್ನು ಸ್ವಲ್ಪ ಕಿವುಚ್ಕೊಬಿಡೋಣ. ಈಗ ಈ ತೊಳೆದಿರುವಂಥ ಸಿಂಗಡಿಯನ್ನು ಹಾಕ್ಕೊಂಡು ಕಲಿಸೋಣ.
ಅದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಳ್ಳೋಣ, ಸಾಕಿಷ್ಟು, ತುಂಬ ಹುಳಿ ಆಗಿಬಿಡುತ್ತೆ. ನೋಡಿ, ಪಲ್ಯ ರೆಡಿಯಾಗಿದೆ ಈಗ.
ಬನ್ನಿ, ನಮಗೆ ಶಾಲೆ ಹೊತ್ತಾಯಿತು. ಈಗ ತಿಂಡಿ ತಿನ್ನೋಣ, ರೊಟ್ಟಿ ಚಟ್ನಿ ತಿನ್ನೋಣ ಈಗ. ಬನ್ನಿ.
ನೋಡಿ, ತಿಂಡಿ ತಿಂತಾ ಇದ್ದೀನಿ ಈಗ ನಾನು. ಎಷ್ಟು ಚೆನ್ನಾಗಿದೆ ಅಂತ ನೋಡಿ ನೀವು.
ತುಂಬ ಚೆನ್ನಾಗಿದೆ ರೊಟ್ಟಿ ಸಿಂಡಿ ಚಟ್ನಿ, ತುಂಬ ಕಾಂಬಿನೇಷನ್.